ಹೇಗಿದ್ದೀರಾ
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಸುಮಾ? ನಾನ್ ಚೆನ್ನಾಗಿದ್ದೀನಿ ಸುಮಾ. ನಿನ್ನ ಹತ್ರ ಮಾತನಾಡಬೇಕು ಅಂತ ಬಹಳ ಸಾರಿ ಟ್ರೈ ಮಾಡಿದೆ, ಆದರೆ ಕಾಲಾವಕಾಶ ಕೂಡಿ ಬಂದಿರಲಿಲ್ಲ. ಆ ದೇವ್ರದೇ ಇವತ್ತು ಆ ಗಳಿಗೆ ಕೂಡಿ ಬಂದಿದೆ.
ಏನ್ ಮಾತಾಡ್ಬೇಕು ಅನ್ಕೊಂಡಿದ್ರೋ? ಮನೆ ಹತ್ರನೇ ಮಾತಾಡ್ಬೋದಿತ್ತಲ್ಲ.
ಸುಮಾ, ಮನೆಯಲ್ಲಿ ಮತ್ತು ಸ್ನೇಹಿತರ ಜೊತೆಯಲ್ಲಿದ್ದಾಗ ಇಂಥ ವಿಚಾರಗಳನ್ನ ಮಾತನಾಡೋದಕ್ಕಾಗಲ್ಲ.
ಸರಿ
ಇಂಥ ಪ್ರಶಾಂತವಾದ ವಾತಾವರಣದಲ್ಲಿ ಮುಕ್ತವಾಗಿ ಮಾತನಾಡಬೇಕು ಅಂತ ನಿನ್ನನ್ನ ಇಲ್ಲಿಗೆ ಬರೇಳಿದೆ.
ಸರಿ, ಈಗ ನಾನು ಬಂದಿದ್ದೀನಲ್ಲ, ಏನ್ ವಿಚಾರ ಅಂತ ಹೇಳಿ ಬೇಗ ಬೇಗ, ನಾನು ಹೋಗ್ಬೇಕು.
ಸುಮಾ, ಬಂದು ಸ್ವಲ್ಪ ಹೊತ್ತಾಗ್ಲಿಲ್ಲ, ಆಗ್ಲೇ ಹೋಗ್ಬೇಕು ಅಂತ ಹೇಳ್ತಿಲ್ಲ. ಏಕೆ, ನಿನಗೆ ನನ್ನ ಹತ್ರ ಮಾತನಾಡೋದಕ್ಕೆ ಮನ್ಸಿಲ್ವಾ?
ಮನ್ಸಿಲ್ಲ ಅಂದಿದ್ರೆ ನೀವು ಕರೆದ ತಕ್ಷಣ ಇಷ್ಟು ದೂರ ಬರ್ತಾ ಇದ್ನಾ? ಇಲ್ಲ ತಾನೇ. ನೋಡಿ, ಅದೇನು ಹೇಳ್ಬೇಕು ಅನ್ಕೊಂಡಿದ್ದೀರೋ ನೇರವಾಗಿ ಹೇಳಿ, ನಾನೇನು ತಪ್ಪು ತಿಳ್ಕೊಳ್ಳೋದಿಲ್ಲ.
ಗುಡ್, ಒಪ್ಕೊಂಡೆ. ಈ ರೀತಿ ಬೋಲ್ಡ್ ಆಗಿರ್ಬೇಕು. ಈ ರೀತಿ ಇದ್ರೇನೆ ಲೈಫ್ನಲ್ಲಿ ಮುಂದೆ ಬರೋಕ್ಕಾಗೋದು. ನಾನು ಕೂಡ ಬೋಲ್ಡ್ ಆಗಿ ಹೇಳ್ತೀನಿ. ದಿನೇಶ್ ಮತ್ತು ಕುಮಾರ್ ನನ್ನ ಬಾಲ್ಯ ಸ್ನೇಹಿತರು. ಸ್ನೇಹಿತರ ಮನೆ ಹೆಣ್ಮಕ್ಳನ್ನ ಪ್ರೀತಿ ಮಾಡಿದ್ರೆ ತಪ್ಪಾಗುತ್ತೆ. ಆದ್ರೂ ಕೂಡ ಯಾವುದೋ ಒಂದು ಹೃದಯ ಭಾಗದಲ್ಲಿ ನಿನ್ನನ್ನು ಪ್ರೀತಿ ಮಾಡಿದೆ. ಅದನ್ನ ನಿನಗೆ ಯಾವಾಗ ತಿಳಿಸ್ಬೇಕು ಅಂತ ವ್ಯಥೆಪಟ್ಟೆ. ಆದ್ರೆ ನನ್ನ ಸ್ನೇಹಿತರ ಮುಖಾಂತರನೇ ನಿನ್ನನ್ನ ಮದುವೆ ಆಗೋದಿಕ್ಕೆ ಒಪ್ಪಿಗೆ ಸಿಗುತ್ತೆ ಅಂತ ನಾನು ಬಯಸಿರ್ಲಿಲ್ಲ. ಆದ್ರೆ ಈಗ ಎಲ್ರು ಒಪ್ಕೊಂಡಿದ್ದಾರೆ. ನಿನ್ನೊಪ್ಪಿಗೆ ಏನು ಅಂತ ನನಗೆ ಗೊತ್ತಿಲ್ಲ. ಸುಮಾ, ನಿನಗೆ ನನ್ನ ಮದುವೆ ಆಗೋದಿಕ್ಕೆ ಒಪ್ಪಿಗೆ ಇದೆಯಾ?
ಶೇಖರ್, ನಾನು ಕೂಡ ನಿಮ್ಮನ್ನ ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೆ. ಈ ವಿಚಾರನ ಹೇಗೆ ತಿಳಿಸ್ಬೇಕು ಅಂತ ಗೊತ್ತಾಗದೆ ನನ್ನೊಳಗೆ ನಾನೇ ಚಡ್ಪಡಿಸ್ತಾ ಇದ್ದೆ. ಅದರಲ್ಲೂ ನಮ್ಮ ಕುಮಾರಣ್ಣ ಇದ್ದಾನಲ್ಲ, ಪ್ರತಿದಿನ ಸುಪ್ರಭಾತ ಥರ ನಿಮ್ಮ ಬಗ್ಗೆ ಯಾವಾಗಲೂ ಹೇಳ್ತಾನೆ ಇರ್ತಿದ್ದ. ನನ್ನ ಗೆಳೆಯ ಹಾಗೆ ಹೀಗೆ ತುಂಬ ಒಳ್ಳೆಯವನು, ಅವನ ಕೈ ಹಿಡಿಯೋಳಂತೂ ತುಂಬ ಪುಣ್ಯ ಮಾಡಿರ್ತಾಳೆ ಅಂತ. ಅದು ಅಲ್ಲದೆ ನಾನು ನೋಡಿರೋ ಪ್ರಕಾರ ನಿಮ್ಮ ನಾಡೆ ನುಡಿ ವಿಶಾಲವಾದ ಹೃದಯವಂತಿಕೆ. ನನಗೆ ಗೊತ್ತಿಲ್ದಂಗೆ ನನ್ನ ಮನಸ್ಸು ತುಂಬ ನೀವೇ ತುಂಬ್ಕೊಂಡ್ಬಿಟ್ಟಿದ್ರಿ. ಅದರಲ್ಲೂ ನೀವು ಬಡ ಜನರನ್ನೆಲ್ಲ ಪ್ರೀತಿಸೋ ರೀತಿ ನೋಡಿದ್ರಂತೂ ನನ್ನ ನಾನೇ ನಿಮಗೋಸ್ಕರ ಶರಣಾಗ್ಬಿಡ್ತೀನಿ ಅನ್ಸುತ್ತೆ. ನೋಡಿ, ಯಾಕೋ ಏನೋ ಗೊತ್ತಿಲ್ಲ, ನಾನು ನಿಮ್ಮನ್ನ ಮನ್ಸಾರೆ ಪ್ರೀತಿ ಮಾಡ್ತಿದ್ದೆ. ಆ ಭಗವಂತ ನಮ್ಮ ಪ್ರೀತಿನ ಇಷ್ಟು ಸುಲಭವಾಗಿ ಬಗೆಹರಿಸ್ತಾನೆ ಅಂತ ಖಂಡಿತ ತಿಳ್ಕೊಂಡಿರ್ಲಿಲ್ಲ.
ಸುಮಾ, ಸುಮಾ,
ನಿಮ್ಮಂಥವ್ರನ್ನೇ.
ಸುಮಾ ಸುಮಾ, ಈಗ ನನಗೆ 1 ಕೆಜಿ ಬಂಗಾರ ಸಿಕ್ತೊಟ್ಟು ಉಲ್ಲಾಸ ಆಗ್ತಾ ಇದೆ. ಇಂಥ ರೂಪವತಿ ನನ್ನ ಬಾಳ ಸಂಗಾತಿ ಆಗ್ತಾ ಇರೋದು ನನ್ನ ಪುಣ್ಯ. ಪ್ರೀತಿ ಎಂಬುದು ಒಂದು ನದಿ ಇದ್ದಾಗೆ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಂದು ಸಾಗರವನ್ನ ಸೇರುತ್ತೆ ಅಲ್ವಾ?
ಹೌದು, ನಿಮ್ಮ ಮಾತು ನಿಜ. ಈ ಪ್ರೀತಿ ಅನ್ನೋದು ದೊಡ್ಡ ಸಾಗರ ಇದ್ದಂಗೆ. ನೋಡಿ, ಈ ಪ್ರೀತಿ ಹುಟ್ಟಬೇಕಾದ್ರೆ ಹಣ, ಐಶ್ವರ್ಯ, ಅಂತಸ್ತು, ರೂಪ, ಆಸೆ ಆಕಾಂಕ್ಷೆಗಳಿಗೆ ಹುಟ್ಟೋದಿಲ್ಲ. ನಮ್ಮ ಮನಸ್ಸಿನ ಭಾವನೆಗಳಿಗೆ ಈ ಪ್ರೀತಿ ಹುಟ್ಟುತ್ತೆ ಅಲ್ವಾ?
ಸತ್ಯ ಸುಮಾ, ಪ್ರೀತಿಗೆ ಜಾತಿ ಭೇದವಿಲ್ಲ, ಮೇಲು ಕೀಳು ಎಂಬುದು ಗೊತ್ತಿಲ್ಲ. ಒಂಥರ ಸೂರ್ಯಚಂದ್ರರಿದ್ದಾಗೆ.
ಸೂರ್ಯಚಂದ್ರ ಇದ್ದಾಗ ಅದೇಗೆ?
ಅಂದ್ರೆ ಸೂರ್ಯಚಂದ್ರರು ಯಾವುದೇ ಭೇದವಿಲ್ಲದೆ ಎಲ್ರಿಗೂ ಬೆಳಕು ಕೊಡ್ತಾರೆ. ಹಾಗೇನೆ ಗಾಳಿ ನೀರು ಕೂಡ ಯಾವುದೇ ಭೇದವಿಲ್ಲದೆ ಎಲ್ರಿಗೂ ಕೂಡ ಉಪಯೋಗ ಕೊಡ್ತಾರೆ. ಹಾಗೇನೆ ನಮ್ಮ ಪ್ರೀತಿ ಕೂಡ.
ನಿಮ್ಮ ಮಾತು ಕೇಳ್ತಾನೆ ಇದ್ರೆ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ. ಸರಿ, ಟೈಮ್ ಆಯ್ತು, ನಾನೇನ್ ಬರ್ಲಾ?
ಸುಮ್ಮನೆ ಹೊರಟೋಗ್ಬಿಟ್ರೆ?
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಹೇಗಿದ್ರು ಈ ಪಾರ್ಕ್ ಬಂದಿದ್ದೀವಿ, ಇಬ್ರು ಒಂದ್ ಕಡೆ ಸೇರಿದೀವಿ. ಈ ಸುಂದರವಾದ ಉದ್ಯಾನವನದಲ್ಲಿ ನಿನ್ನಿಂದ ಒಂದು ಉತ್ತಮವಾದ ಗಾನವನ್ನ ಕೇಳಬೇಕು ಅಂತ ಈ ನನ್ನ ಮನಸ್ಸು ಬಯಸ್ತಾ ಇದೆ. ಈ ನನ್ನ ಮನದಾಸೆಯನ್ನ ಪೂರೈಸುವೆಯಾ ಚಿನ್ನ?
ಆಹಾ, ಪೂರೈಸ್ಬೇಕು ಅಂದ್ರೆ ನೀವು ನನ್ನ ಜೊತೆ ಹಾಡಬೇಕು, ಜೊತೆಗೆ ನನ್ನ ಹೆಜ್ಜೆ ಜೊತೆ ನಿಮ್ಮ ಹೆಜ್ಜೆನ ಸೇರಿಸಿದ್ರೆ ಖಂಡಿತ ಹಾಡ್ತೀನಿ.
ಖಂಡಿತ.